ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಇಲ್ಲ ಅಣ್ಣ, ಸಾಯಂಕಾಲ ಕರ್ಕೊಂಬರ್ತೀನಿ.
ಇಲ್ಲೇ ಹಾಕೊಂಬಿಡ ಸೌಂಡ್ ಸಿಸ್ಟಮ್ ಮೇಲೆ ದೇವಸ್ಥಾನದಾಗ ಬರ್ತಾ.
ಬಿಲ್ಲಿ ಚೆನ್ನಾಗಿರುತ್ತೆ, ನೀ ಕಾಣಿಸಲ್ಲ ಇವಾಗ. ಹಾ, ನೀನ್ ಬಾ, ಅದ್ ಪಕ್ಕೊಂಡದ್ನ ಬಿಡು.
ರಮೇಶ್ ಅಣ್ಣ.
ಗ್ರಾಮದಲ್ಲಿ ಬ್ಯಾಟರಾಯಸ್ವಾಮಿ ದೇವರು ಇಲ್ಲಿ ನೆಲೆಸಿ ಭಾಳ ವಿಜೃಂಭಣೆಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸೇರಿ ರಥೋತ್ಸವನ ಆ ಭಗವಂತ ನೆರವೇರಿಸ್ಕೊಳ್ತಾ ಇರೋಂಥದ್ದು. ಹೋಳಿ ಹುಣ್ಣಿಮೆ ಶುಭ ದಿನ. ದೇಶಾದ್ಯಂತ ಈ ವರ್ಷದ ಕೊನೆಯ ಹಬ್ಬವಾಗಿ ನಮ್ಮ ಎಲ್ಲ ಹಿಂದೂಗಳು ಸಹ ಆಚರಣೆ ಮಾಡೋಂಥ ಒಂದು ದಿನ. ದುಷ್ಕೃತ್ಯಗಳು, ದುಶ್ಚಟಗಳು, ರಾಕ್ಷಸಿ ಗುಣಗಳು, ರಾಕ್ಷಸರ ವಧೆಯಾಗಿ ಲೋಕ ಕಲ್ಯಾಣಕ್ಕೆ ಶಿವ ಪಾರ್ವತಿಯರ ಸಮೇತ ಒಂದು ದೊಡ್ಡ ಮಟ್ಟದ ಸಂಭ್ರಮ ಸಡಗರ, ಮನುಕುಲ ಚೆನ್ನಾಗಿರ್ಬೇಕು ಅಂತ ಒಂದು ವಾತಾವರಣ ಸೃಷ್ಟಿಯಾದಂಥ ದಿನ.
ಈ ಹುಣ್ಣಿಮೆಯ ದಿನ ಎಲ್ರಿಗೂ ಭಗವಂತ ಶುಭ ತರಲಿ, ಸಂತೋಷ ತರಲಿ. ವಿಶೇಷವಾಗಿ ಬ್ಯಾಟರಾಯ ಸ್ವಾಮಿ ಈ ಭಾಗದ ರೈತರ ಆರಾಧ್ಯ ದೈವವಾಗಿ, ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಎಷ್ಟು ಅಚ್ಚುಮೆಚ್ಚ ತಿರುಪತಿ, ಅದೇ ರೀತಿ ಇಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಸಹ ಶಿಡ್ಲಘಟ್ಟ ನಗರ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಅಷ್ಟೇ ಅಚ್ಚುಮೆಚ್ಚಿನ ದೇವರು. ಈ ಪುಣ್ಯಕ್ಷೇತ್ರಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂಥದ್ದು ದಿನೇ ದಿನೇ ಇನ್ನೂ ಸಹ ಈ ಧಾರ್ಮಿಕ ಕ್ಷೇತ್ರ ಹೆಚ್ಚಾಗಿ ಪ್ರಸಿದ್ಧಿ ಹೊಂದಿ ಅಭಿವೃದ್ಧಿ ಹೊಂದ್ತಾ ಇರೋಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಭಕ್ತರು ಬರುವಂಥದ್ದು ಮತ್ತು ದೇವಸ್ಥಾನದ ಜೀರ್ಣೋದ್ಧಾರ ಸಹ ಆಗುವಂಥದ್ದು, ಇನ್ನೊಂದಷ್ಟು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ದೇವಸ್ಥಾನದ ವಿಚಾರವಾಗಿ ಆಗ್ಬೇಕು ಅವೆಲ್ಲನೂ ಸಹ ಮಾಡೋಂಥದ್ದು ಆಗಲಿ ಅಂತೇಳಿ ನಮ್ಮ ಬಯಕೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವಸ್ಥಾನದ ಕಮಿಟಿ ಮತ್ತು ಈ ರಥೋತ್ಸವಕ್ಕೆ ಶ್ರಮಿಸಿದಂಥ ಎಲ್ಲ ಒಂದು ಕಮಿಟಿ ಸದಸ್ಯರಿಗೆ, ದಾನಿಗಳಿಗೆ, ಭಕ್ತರಿಗೆ ಎಲ್ರಿಗೂ ಸಹ ನಾನು, ಅಧಿಕಾರಿಗಳಿಗೆ ಎಲ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ಹೋಳಿಯ ಹುಣ್ಣಿಮೆ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ.